ಶಿವರಾದ ಮಧು ಬಂಗಾರಪ್ಪ ಸಾಹೇಬ್ರ ಬಗ್ಗೆ ಅದೇನೋ ಅವ್ರ ಏರ್ ಸ್ಟೈಲ್ ಬಗ್ಗೆ ತಾವು ಮಾತಾಡಿದ್ರೆ ನೀವು ರಾಜ್ಯಾಧ್ಯಕ್ಷರು ಸರ್ ಇಶ್ಯೂಸ್ ಮೇಲೆ ಮಾತಾಡಿ ತಪ್ಪುಗಳಿದ್ರೆ ತೋರಿಸಿ ಹೋಗಿ ಹೋಗಿ ಏರ್ ಸ್ಟೈಲ್ ಬಗ್ಗೆ ನೀವು ಮಾತಾಡ್ತೀರಾ ಅಂದರೆ ಇಲ್ಲ ನೀವು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮ್ಮ ಹಿಂದೆ ಇರೋ ಅಡ್ವೈಸರ್ಗಳು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮಗೆ ಗೈಡ್ ಮಾಡ್ತಿದಾರಲ್ಲ ಅವ್ರನ್ನಾದ್ರೂ ನೀವು ಚೇಂಜ್ ಮಾಡ್ಕೋಬೇಕು ನಿಮ್ಮ ಪಾರ್ಟಿ ಎಮ್ ಎಲ್ ಎಗಳು ಸದಸ್ಯರೋ ಮಾತಾಡಲಿ ಒಂದು ಶಿಕ್ಷಣ ಸಚಿವರನ್ನ ಪ್ರಶ್ನೆ ಮಾಡುವಾಗ ವೈಯಕ್ತಿಕ ತೇಜೋವಧಿಯಲ್ಲಿ ಯಾರಾದರೂ ಇಳಿತಾರ ಅವರೇ ಶಿವಮೊಗ್ಗದ ಇತಿಹಾಸದಲ್ಲಿ ಇಬ್ಬರನ್ನ ಮರೆಯಕ್ಕಾಗಲ್ಲ ಶಿವಮೊಗ್ಗದ ಇತಿಹಾಸ ಆ ಇಬ್ಬರು ಇಲ್ಲದೆ ಇತಿಹಾಸ ಕಂಪ್ಲೀಟ್ ಆಗಲ್ಲ ಒಂದು ಬಂಗಾರಪ್ಪ ಸಾಹೇಬರು ಇನ್ನೊಂದು ಯಡಿಯೂರಪ್ಪ ಸಾಹೇಬರು ಇವರಿಬ್ಬರು ಶಿವಮೊಗ್ಗ ಚರಿತ್ರೆಯಲ್ಲಿ ಉಳಿಯೋರು ಇವತ್ತು ಬಂಗಾರಪ್ಪ ಸಾಹೇಬರು ಸ್ಟೈಲ್ಗೆ ಕೆಲಸದಲ್ಲೂ ಸ್ಟೈಲ್ಗೆ ಕೇರ್ ಆಫ್ ಅಡ್ರೆಸ್ ಆಗಿದ್ದವರು ಗ್ರಾಮೀಣ ಕೃಪಾಂಕ ಕೊಟ್ಟು ರೂರಲ್ ಮಕ್ಕಳು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಓದಬೇಕು ಅಂತ ಆವತ್ತು ಗ್ರಾಮೀಣ ಕೃಪಾಂಕ ಕೊಟ್ಟವರು ಬಂಗಾರಪ್ಪ ಸಾಹೇಬರು ಬಹಳಷ್ಟು ಯೋಜನೆಗಳನ್ನ ತಂದವರು ಬಂಗಾರಪ್ಪ ಸಾಹೇಬರು ಅವ್ರ ಮಗ ಮಧು ಬಂಗಾರಪ್ಪನವರು ಅವರು ಶಿಕ್ಷಣ ಸಚಿವರಾದ ಮೇಲೆ ಹನ್ನೆರಡು ಸಾವಿರ ಜನರ ಟೀಚರ್ಸ್ ಪೋಸ್ಟಿಂಗ್ ಆಯಿತು ಅದು ನಿಮಗೆ ಗಮನಕ್ಕಿಲ್ವಾ ವಿಜಯೇಂದ್ರ ಅವರ ಶಿಕ್ಷಣ ಸಚಿವರಾದ ಮೇಲೆ ನೀವು ಈ ಬಾರಿ ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಬರೆದಂಥ ಸ್ಟೂಡೆಂಟ್ಸ್ನ ಅವ್ರ ಪೇರೆಂಟ್ಸ್ನ ಟೀಚರ್ಸ್ನ ಕೇಳಿ ನೋಡಿ ಇಷ್ಟು ಸ್ಟ್ರಿಕ್ಟಾಗಿ ಎಕ್ಸಾಮ್ ಯಾವತ್ತೂ ಕರ್ನಾಟಕದಲ್ಲಿ ನಡೆದಿಲ್ಲ ಇದು ಇವತ್ತು ಗೊತ್ತಾಗಲ್ಲ ಆದರೆ ಎಫೆಕ್ಟ್ ಇನ್ನೊಂದು ಐದತ್ತು ವರ್ಷ ಈಗ ಅವರು ಗ್ರಾಜುಯೇಷನ್ ಮುಗಿಸ್ಕೊಂಡು ಆಚೆ ಬಂದಾಗ ಗೊತ್ತಾಗುತ್ತೆ ಎಜುಕೇಶನ್ ಎಜುಕೇಷನ್ ಸಿಸ್ಟಮಲ್ಲಿ ಬದಲಾವಣೆ ತಂದಿದ್ದಾರೆ ಫೇಲ್ ಆಗ್ತಿದ್ರು ಹುಡುಗರು ಈಗ ಮೂರು ಅವಕಾಶ ಕೊಟ್ಟಿದ್ದಾರೆ ಸ್ಕೋರ್ ಕಡಿಮೆ ಆದರೆ ಲೈಫ್ ಟೈಮ್ ಅದೇ ಈಗ ಒಬ್ಬ ಹುಡುಗ ಟೆಂಥಲ್ಲಿ ಸ್ಕೋರ್ ಕಡಿಮೆ ಮಾಡಿಬಿಡ್ತಾ ಪೇಪರ್ ಟಫ್ ಬಂದು ಆದರೆ ಮೂರು ಅವಕಾಶ ಕೊಟ್ಟಿದ್ದಾರೆ ಇಂಥ ಗಟ್ಸ್ ಇರೋದಕ್ಕೆ ಇಂಥ ತೀರ್ಮಾನಗಳು ತೊಗೊಂಡಿದ್ದಾರೆ ಬಂಗಾರಪ್ಪನವ್ರು ರೀ ಮಧು ಬಂಗಾರಪ್ಪ ಸರ್ ನಾನು ಹೇಳೋದು ಇಶ್ಯೂಸ್ ಮೇಲೆ ಮಾತಾಡೋದು ಬಿಟ್ಟು ವೈಯಕ್ತಿಕ ತೇಜವಾದ ಮಾಡೋದು ಅದು ರಾಜ್ಯಾಧ್ಯಕ್ಷರಾಗಿ ಇದು ಸರಿನಾ ವಿಜಯೇಂದ್ರ ಸರ್ ಅವರೇ ನಿಮ್ಗೆ ಎರಡನೇ ಪ್ರಶ್ನೆ ಸರ್ ಕರ್ನಾಟಕದಲ್ಲಿ ಬಿ ಜೆ ಪಿನ ಯಡಿಯೂರಪ್ಪ ಸಾಹೇಬರು ಎಷ್ಟು ಶ್ರದ್ಧೆಯಿಂದ ಕಟ್ಟಿದ್ರು ಅಷ್ಟೇ ಶ್ರದ್ಧೆಯಿಂದ ಈಶ್ವರಪ್ಪನವರು ಕಟ್ಟಿದವರು ಮೂವತ್ತೈದು ನಲವತ್ತು ವರ್ಷ ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರು ಪಾಪ ನಿಮ್ಮ ಪಾರ್ಟಿನ ಕಟ್ಟಿದ್ರು ನೀವು ಕೂತಿದ್ದೀರ ಚೇರು ರಾಜ್ಯಾಧ್ಯಕ್ಷರ ಚೇರು ಅದಕ್ಕೆ ಅವರಿಶ್ರಾಮನೂ ಇದೆ ಈಶ್ವರಪ್ಪನವ್ರನ್ನ ಕರ್ನಾಟಕದ ಅಡ್ವಾಣಿ ಅಂತ ಕರೀತಿದ್ರು ಅಂತವ್ರನ್ನ ಅಧ್ವಾನ ಮಾಡಿಬಿಟ್ರಲ್ಲ ರವಿಚಂದ್ರ ಅವರೇ ಅಧ್ವಾನ ಮಾಡಿಬಿಟ್ರಲ್ಲ ಈಶ್ವರಪ್ಪನವ್ರ ಬಗ್ಗೆ ಅಂದರೆ ನಿಮ್ಮ ಪಾರ್ಟಿ ಕಟ್ಟಿದವ್ರ ಬಗ್ಗೆ ಅವರು ಟಿಕೆಟ್ ತಪ್ಪಿಸಿದ್ರಿ ಅವ್ರ ಮಗನ ಟಿಕೆಟ್ ತಪ್ಪಿಸಿದ್ರಿ ಅವರ ತೇಜೋವಧ ಕೇಳಿದ್ರಿ ಆದರೂ ಅವರು ಅದನ್ನೆಲ್ಲ ಸಹಿಸ್ಕೊಂಡಿದ್ದಾರೆ ಫಸ್ಟು ನೀವು ಪಾಪ ಈಶ್ವರಪ್ಪನವ್ರನ್ನ ಯಾಕೆ ಸೈಡ್ ಲೈನ್ ಮಾಡಿದ್ರಿ ಅಂತ ನೀವು ಅವ್ರಿಗೆ ಹೇಳಿ ಇನ್ನು ಮೂರನೇದು ಯತ್ನಾಳ್ ಸಾಹೇಬರು ವಾಜಪೇಯಿ ಸರ್ಕಾರದಲ್ಲಿ ಕೆಲಸ ಮಾಡಿದವರು ನಿಮ್ಮ ಪಾರ್ಟಿಯ ಫೈರ್ ಬ್ರ್ಯಾಂಡ್ ಅವ್ರು ನಮ್ಮ ಮೇಲೆ ಫೈರ್ ಆಗಿದ್ದಕ್ಕಿಂತ ನಿಮ್ಮ ಮೇಲೆ ಫೈರ್ ಆಗಿದ್ದೆ ಜಾಸ್ತಿ ಅವ್ರೂ ಮೂಲೆ ಗುಂಪು ಮಾಡಿದ್ರಿ ಇದ್ರ ಬಗ್ಗೆ ಮಾತಾಡಿ ವಿಜಯೇಂದ್ರ ಅವರು ನಾಲ್ಕನೇ ಪ್ರಶ್ನೆ ನೀವು ರಾಜ್ಯಾಧ್ಯಕ್ಷ ಆದಮೇಲೆ ಆದರೂ ಬರ ಪರಿಹಾರದ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು ನೀವು ಧ್ವನಿ ಎತ್ತಲಿಲ್ಲ ಏನಾದರೂ ಮಾತಾಡಿದ್ರೆ ನಿಮ್ಮ ಐ ಟಿ ಸೆಲ್ ಇಟ್ಕೊಂಡು ನಿಮ್ಮ ಐ ಟಿ ಟಿ ಇಟ್ಕೊಂಡು ತೇಜವಾದೆ ಇಳಿತೀರಾ ನಾನು ಕಳೆದ ಎರಡು ಮೂರು ದಿನದಿಂದ ನೋಡ್ತಿದೀನಿ ಒಬ್ಬ ರಾಜ್ಯಾಧ್ಯಕ್ಷರು ಇಶ್ಯೂಸ್ ಎಷ್ಟಿದಾವೆ ಮಾತಾಡಕ್ಕೆ ಮಾತಾಡೋಕ್ಕೆ ಎಷ್ಟು ಗಂಭೀರ ವಿಚಾರಗಳಿದೆ ಮಾತಾಡೋಕ್ಕೆ ಎಷ್ಟು ವಿಚಾರಗಳು ಮಾತಾಡಬಹುದು ಪ್ರತಿದಿನ ಒಂದು ನಾಲ್ಕು ಪತ್ರಿಕೆ ಓದಿದ್ರೆ ಅದೆಲ್ಲ ಬಿಟ್ಟು ಅದು ಏನು ಸರ್ ಏರ್ ಸ್ಟೈಲ್ ಸರ್ ಮಧು ಬಂಗಾರಪ್ಪನವ್ರ ಏರ್ ಸ್ಟೈಲ್ಗೆ ಕರ್ನಾಟಕದಲ್ಲಿ ಅವ್ರದೇ ಆದಂತ ಫ್ಯಾನ್ಸ್ ಫಾಲೋಯರ್ಸ್ ಇದ್ದಾರೆ ನೀವು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತೀರಾ ಕಂಟೆಂಟ್ ಇಲ್ಲದೆ ಇದ್ದಾಗ ಪ್ರಿಪ್ರೇಷನ್ ಇಲ್ಲದೆ ಇದ್ದಾಗ ಅಡ್ವೈಸರ್ಸು ಬರೀ ಡೀಲ್ಗಳ ಇಲ್ಲದಾಗ ಹಿಂಗಿರುತ್ತೆ ಕಂಟೆಂಟ್ ಪ್ರೆಸೆಂಟೇಷನ್ ಒಂದು ನಾಲ್ಕು ಜನ ಡೈಲಿ ಓದಿ ಹಣ ಇದು ವಿಚಾರ ಅಣ ಅಂತ ಕರೆಕ್ಟಾಗಿ ಹೇಳಿದ್ರೆ ವಿಜೇಂದ್ರ ಅವರೇ ನೀವು ಯುವಕರಿದ್ದೀರಾ ಏನೇನೋ ಕನಸು ಕಟ್ಕೊಂಡು ಬಂದಿದ್ದೀರಾ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಅವ್ರ ಮಗ ಅನ್ನೋ ಎಲಿಜಿಬಿಲ್ಟಿನ ಪಕ್ಕಕ್ಕಿಟ್ಟರೆ ಸರ್ ಯಾವ ಕಾರಣಕ್ಕೆ ತಾವು ರಾಜ್ಯಾಧ್ಯಕ್ಷರಾದ್ರೆ ಅದರ ಒಂದು ಪಕ್ಕಕ್ಕಿಟ್ಟು ದಯವಿಟ್ಟು ಬ್ರೀಫ್ ಮಾಡಿ ಮೂವತ್ತೈದು ನಲವತ್ತು ವರ್ಷ ಪಾರ್ಟಿ ಕಟ್ಟದವ್ರನ್ನೆಲ್ಲ ತುಳಿತಾ ಬಂದ್ರಿ ನೀವು ಎಥಿಕ್ಸ್ ಇಲ್ಲ ನೀವು ನಮ್ಮ ಪಕ್ಷದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ರಿ ವಿಜೇಂದ್ರ ಅವರೇ ನೀವು ಬಿ ಜೆ ಪಿ ರಾಜ್ಯಾಧ್ಯಕ್ಷರಲ್ವಾ ಶಿಸ್ತಿನ ಪಕ್ಷ ಅಂತ ನಿಮ್ಮನ್ನು ನೀವೇ ಕರ್ಕೊಂಡಿದ್ದೀರಲ್ಲ ಶಿಸ್ತಿನ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಸರ್ ನಮ್ಮ ಪಕ್ಷದಲ್ಲಿ ಯಾರಾದರೂ ಬಹಿರಂಗವಾಗಿ ನಮ್ಮ ಸಿಎಂ ಸಾಹೇಬ್ರ ಡಿ ಸಿ ಎಂ ಸಾಹೇಬ್ರನ್ನೋ ಮಾತಾಡಿ ಕಿತ್ತು ಬಿಕ್ತಿವಿ ಸಾಯಂಕಾಲದಷ್ಟೊತ್ತಿಗೆ ಈಶ್ವರಪ್ಪನವ್ರು ಮಾತಾಡ್ತಾನೆ ಇದ್ದಾರೆ ಯತ್ನಾಳ್ ಸಾಹೇಬ್ರು ಮಾತಾಡ್ತಾನೆ ಇದ್ದಾರೆ ತೀರ್ಮಾನ ತಗೊಳ್ಳೋ ಗಟ್ಸಿಲ್ಲ ನಿಮಗೆ ಚೇರ್ಗೆಲ್ಲ ಕೆಪಾಸಿಟಿ ಬದು ಅದರ ಮೇಲೆ ಕುತ್ಕೊಳ್ಳೋ ಇವತ್ತು ನಿಮ್ಮ ವಿರುದ್ಧ ನನಗೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಬಹಳ ಗೌರವ ಇದೆ ಅವರು ನಲ್ವತ್ತು ನಲ್ವತ್ತೈದು ವರ್ಷ ರಾಜಕಾರಣ ಮಾಡಿದವ್ರು ಪಾಪ ಯಾವತ್ತೂ ಒಂದು ನಿಷ್ಠೆಯಿಂದ ನಡ್ಕೊಂಡು ಹೋದ ವ್ಯಕ್ತಿ ಆದರೆ ಯಾವುದೋ ಒಂದು ಛೋಟ ಸಿಗ್ನೇಚರ್ ಯಾರೂ ಹಾಕಿದ್ರಲ್ವ ಅದರಿಂದ ಅವ್ರು ಜೈಲಿಗೆ ಹೋಗ್ಬಾಯ್ತು ಹೋಗ್ಬೇಕಾಯ್ತು ಆ ಚೋಟ ಸಿಗ್ನೇಚರ್ ಹಾಕಿದ್ದು ಯಾರು ವಿಜೇಂದ್ರ ಅವರ ಯಾಕೆ ಪ್ರಶ್ನೆಗಳೆಲ್ಲ ಕೇಳ್ತಿದ್ದೀನಿ ಅಂದರೆ ಇಶ್ಯೂಸ್ ಮೇಲೆ ಮಾತಾಡಿ ಸರ್ ನನಗೆ ಗೊತ್ತು ಇದಾದ ಮೇಲೆ ನಿಮ್ಮ ಐ ಟಿ ಟೀಮ್ ತುಂಬ ಆ್ಯಕ್ಟಿವ್ ಇದೆ ಸ್ಟ್ರಾಂಗ್ ಇದೆ ಪೇಯ್ಡ್ ಕಾಮೆಂಟ್ಸ್ ಇದೆ ಪೇಯ್ಡ್ ಕಾಮೆಂಟ್ಸ್ ಎಲ್ಲ ಇರುತ್ತೆ ಕೆಳಗಡೆ ಇದು ತುಂಬ ಆಕ್ಟಿವ್ ಆಗುತ್ತೆ ಇವತ್ತು ನಾಳೆ ಬಟ್ ವಿ ನೋಟ್ ಕೇರ್ ಮತ್ತೆ ಹೋಗ್ಲಿ ನೀವು ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರನ್ನ ಬೈದಿದ್ದೀರಾ ಅಂತ ನೀವು ನಮ್ಮನ್ನು ಕ್ಷಮೆ ಕೇಳಿ ಅಂತಲೂ ಕೇಳಲ್ಲ ನೀವ್ಯಾರು ನಮ್ಮನ್ನು ಕ್ಷಮೆ ಕೇಳಕ್ಕೆ ಈ ಕ್ಷಮೆ ನಾನು ನಿಮಗೆ ಸಾಧ್ಯ ಆದರೆ ನಿಮ್ಮ ಪಾರ್ಟಿನ ಕಟ್ಟಿದ್ರಲ್ಲ ಈಶ್ವರಪ್ಪನವ್ರನ್ನ ಕೇಳಿ ನಿಮ್ಮ ಇಷ್ಟು ದೂರ ತೊಗೊಂಬಂದ್ರಲ್ಲ ಯತ್ನಾಳ್ನವ್ರನ್ನ ಕೇಳಿ ಅವ್ರಿಗೆ ಆನ್ಸರ್ ಮಾಡಿ ಸಾಧ್ಯ ಆದರೆ ಇದಕ್ಕೆಲ್ಲ ಆನ್ಸರ್ ಮಾಡಿ ವಿಜೇಂದ್ರ ಅವರೇ ಬರ ಪರಿಹಾರದ ಬಗ್ಗೆ ಕೇಂದ್ರ ಸರ್ಕಾರನ ನಾವು ಭಿಕ್ಷೆ ಬೇಡದನ್ನ ಬೇಡದ್ವಿ ಕೊಡಲಿಲ್ಲ ನಿರ್ಮಲಾ ಸೀತಾರಾಮನ್ ಅವರು ಸ್ಪಂದಿಸಲಿಲ್ಲ ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ವಿ ನೀವು ಬಾಯಿ ಬಿಚ್ಚಲಿಲ್ಲ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಕೇಸ್ ಹಾಕಿ ಗೆದ್ಕೊಂಬಂದು ಪರಿಹಾರ ತಗೊಳ್ಳೋ ಪರಿಸ್ಥಿತಿ ಬಂದಿದೆ ನಮಗೆ ಅಂದರೆ ಕೇಂದ್ರ ಸರ್ಕಾರ ಬಿಡಿ ನೀವು ಅಷ್ಟು ಸಂಸದರಿದ್ದರೂ ನೀವು ತರಕಾಗಲಲ್ವ ಈ ಬಾರಿ ನಾವು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟ್ ಗೆಲ್ತೀವಿ ನನಗಿರೋ ಮಾಹಿತಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟು ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಈ ಸಂಸದರನ್ನ ಕರ್ಕೊಂಡೋಗಿ ಕೇಂದ್ರದಲ್ಲೂ ನಮ್ಮ ಸರ್ಕಾರ ಇರುತ್ತೆ ನಮ್ಮ ಸರ್ಕಾರದ ಹತ್ರ ಹೋಗಿ ನಾವು ಫಂಡ್ನ ರಿಲೀಸ್ ಮಾಡ್ಕೊಂಡು ಬರ್ತೀವಿ ರಾಜ್ಯಾಧ್ಯಕ್ಷರಾಗಿ ದಯವಿಟ್ಟು ಇಶ್ಯೂಸ್ ಮೇಲೆ ಮಾತಾಡಿ ಸರ್ ಇಶ್ಯೂಸ್ ಮೇಲೆ ಮಾತಾಡಿ ಪ್ರಶ್ನೆ ಮಾಡಿ ನಾವು ಬೇಡ ಅಂತಿಲ್ಲ ನಾವು ವಿಮರ್ಶೆಗೆ ಸಿಗ್ತಾ ಇದ್ದೀವಿ ಸರ್ ನಾವೇನು ಎದುರ್ತಾ ಇಲ್ಲ ಅಲ್ವಾ ನಿಮ್ಮ ವಿಮರ್ಶೆಗಳಿಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಕಾಮೆಂಟ್ಗಳಿಗೆ ನಮ್ಮ ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಏಕಾಗ್ರತೆಯೂ ನೀವು ಚದುರ್ಸೋಕ್ಕಾಗಲ್ಲ ಸರ್ ಬಟ್ ನಾನೇನು ಅಂದರೆ ಹೇಳ್ತಾರೆ ಅಪೋಸಿಷನ್ ಇಸ್ ದ ವಾಚ್ ಡಾಗ್ ಆಫ್ ದ ಡೆಮೋಕ್ರಸಿ ಅಂತ ನೀವು ಯಾಕೆ ಅಪೋಸಿಷನ್ ರೋಲ್ನ ಕರೆಕ್ಟಾಗಿ ನಿರ್ವಹಿಸ್ತಿಲ್ಲ ಏನಾದರೂ ಮಾತಾಡಿದ್ರೆ ಎರಡು ಮೂರು ದಿನ ಪರ್ಸನಲ್ ವಿಚಾರಕ್ಕೆ ಅಟ್ಯಾಕ್ ಮಾಡಿಬಿಡ್ತೀರಾ ಕಟಿಂಗ್ ಮಾಡಿಸ್ಕೊಂಡ್ ಬನ್ರಿ ಅಂತ ಕೇಳ್ತೀರಾ ನಮ್ಮ ಸಹ ಸರ್ ನಿಮ್ಮ ಪಾರ್ಟಿಯಲ್ಲಿರೋ ಎಮ್ ಎಲ್ ಎಗಳು ಇಂಥ ಕಾಮೆಂಟ್ ಮಾಡಲ್ಲ ನಿಮ್ಮ ನಮ್ಮ ಹಿರಿಯರು ಆವಾಗ ನಮ್ಮ ಡಿ ಕೆ ಸಾಹೇಬ್ರ ಗಡ್ಡದ ಬಗ್ಗೆ ಮಾತಾಡಿದರು ಮಾನ್ಯ ಅಶೋಕ್ ಸರ್ ಅವರು ನಂತರ ಅದು ಮುಜುಗರ ಕೀಡಾಗಿ ಅವರು ಕ್ಷಮೆ ಕೇಳಿದ್ರು ನೀವು ಇಂಥ ವಿಚಾರ ಮಾತಾಡ್ತಿದ್ದೀರಾ ನಾನು ವಿಜಯೇಂದ್ರ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಕರ್ನಾಟಕದ ರಾಜಕಾರಣದಲ್ಲಿ ನೀವು ನಾವು ಇನ್ನೊಂದು ಮೂವತ್ತು ವರ್ಷ ಕಿತ್ತಾಡಬೇಕು ದಯವಿಟ್ಟು ಇಶ್ಯೂಸ್ ಮೇಲೆ ಕಿಂತಾಡೋಣ ನಮ್ಮನ್ನು ಪ್ರಶ್ನೆ ಮಾಡಿ ಸರ್ ಇಶ್ಯೂಸ್ ಮೇಲೆ ಮಾಡಿ ವೈಯಕ್ತಿಕ ತೇಜೋದೇ ಬೇಡ ಸರ್ ಇವತ್ತು ಮಧು ಬಂಗಾರಪ್ಪ ಸಾಹೇಬ್ರು ಓ ಬಿ ಸಿ ಸಮುದಾಯದ ಪ್ರೆಸಿಡೆಂಟ್ ರೀ ಇವತ್ತು ಗ್ಯಾರಂಟಿಗಳು ಏನು ಕರ್ನಾಟಕದಲ್ಲಿ ಅನುಷ್ಠಾನ ಆಗ್ತಿದೆ ಆ ಗ್ಯಾರಂಟಿಗಳ ಸಮಿತಿಯ ರೀ ಇವತ್ತು ಆ ಗ್ಯಾರಂಟಿಗಳಲ್ಲಿ ಅವ್ರ ಐಡಿಯಾ ಇದೆ ಬಂಗಾರಪ್ಪನವ್ರು ರೀ ಇವತ್ತು ಅವರು ಕಷ್ಟಪಟ್ಟು ರಾಜಕಾರಣದಲ್ಲಿ ಇಪ್ಪತ್ತೈದು ವರ್ಷ ಸ್ಟ್ರಗಲ್ ಮಾಡಿ ಏಕಾಏಕಿ ಬಂದು ಅವರೇನೋ ಆಗಿದ್ದಲ್ಲ ರೀ ಎಷ್ಟು ಸೋಲು ನೋಡಿದ್ರು ಎಷ್ಟು ಗೆಲುವು ನೋಡಿದ್ರು ಎಷ್ಟು ಅವಮಾನ ಅನುಭವಿಸಿದ್ರು ಆದ್ರೆ ಆಚೇನು ಬಂದು ಬೆಳೆಯೋದಿದೆ ಅಲ್ಲ ಅಷ್ಟು ಸುಲಭ ಅಲ್ಲ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರ ಬಗ್ಗೆ ಯಾಕೆ ವಿಜೇಂದ್ರ ಅವರೇ ನಿಮಗೆ ಬೇಜಾರು ನಮ್ಮ ಕತೆ ಬಿಡಿ ನಿಮ್ಮ ಸಮುದಾಯ ನಿಮ್ಮ ಇದರಲ್ಲಿ ಇರತಕ್ಕಂಥ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರು ಈಶ್ವರಪ್ಪನವರು ದೂರ ಮಾಡಿಬಿಟ್ರು ಅಲ್ಲಿಗೆ ಬಿಡಿ ವಿಜಯೇಂದ್ರ ಅವರೇ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಆಗಲಿ ಐಡಿಯಾಲಜಿಕಲಿ ಚರ್ಚೆಗೆ ನಾನು ಅವ್ರನ್ನ ವಿನಂತಿಸ್ತೇನೆ ಮೋಸ್ಟ್ಲಿ ದಯವಿಟ್ಟು ನಾಳೆ ಇಶ್ಯೂಸ್ ಮೇಲೆ ಕೌಂಟ್ರ್ ಕೊಡಿ ಸರ್ ಇಲ್ಲ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತೀವಿ ಅಂದರೆ ಮಾಡ್ಬೋದು ಸರ್ ನಾವು ವಿಮರ್ಶೆಗೆ ಸಿದ್ಧವಾಗಿದ್ದೀವಿ ವಿಮರ್ಶೆಗಳನ್ನ ಸ್ವೀಕರಿಸೋಕ್ಕೂ ಸಿದ್ಧವಾಗಿದ್ದೀವಿ ಒಳ್ಳೆಯದಾಗಲಿ ಸರ್ ಥ್ಯಾಂಕ್ ಯು ಸೋ ಮಚ್ ಹಾಂ ಹ್ಞೂ ಸರ್ ಒಂದು ಪ್ಲೀಸ್ ಸರ್ ಮೈ ಮೈ ಆನೆಸ್ಟ್ಲಿ ಸರ್ ಸರ್ ಮೊದಲೆಲ್ಲ ನಿಮಗೂ ಗೊತ್ತಿದೆ ಸರ್ ಸರ್ ಎಷ್ಟೋ ಸೆಂಟರ್ಸಲ್ಲಿ ಮಾಸ್ ಕಾಪಿಂಗ್ ನಡೀತಾ ಇತ್ತು ಸರ್ ಇದನ್ನು ನಾವೆಲ್ಲರೂ ಒಪ್ಕೋಬೇಕು ಸರ್ ಸರ್ ಈ ಬಾರಿ ಸಿ ಸಿ ಕ್ಯಾಮ್ರಾ ಹಾಕಿ ಎಲ್ಲೂ ಕಾಪಿ ಮಾಡೋಕೆ ಬಿಟ್ಟಿಲ್ಲ ಸರ್ ನಾನು ಅದರರ್ಥ ಆ ಮುಂಚಿನ ಬ್ಯಾಚವರ್ಲಾಗ ಕಾಪಿ ಹೊಡೆದಿದ್ರೆ ಇಲ್ಲ ಸರ್ ಮೆಜಾರಿಟಿ ಕಾಪಿ ಹೊಡಿಯೋರು ನಾನು ಅಲ್ಲಿ ಚೆನ್ನಾಗಿ ಓದ್ಕೊಂಡು ಪ್ರೂವ್ ಮಾಡಿರೋರು ಇಲ್ಲ ಅಂತಂತಿಲ್ಲ ಈ ಸಲ ಸಡನ್ನಾಗಿ ಯಾಕೆ ಡ್ರಾಪ್ ಆಯಿತು ಅಂದರೆ ಏಕಾಏಕಿ ಹೋಗಲಿ ಸರ್ ರಿಸಲ್ಟ್ ಏಕಾಏಕಿ ಡ್ರಾಪ್ ಆಗುತ್ತೆ ಅಂದರೆ ಸೇಮ್ ಟೀಚರ್ಸ್ ಸೇಮ್ ಇನ್ಫ್ರಾಸ್ಟ್ರಕ್ಚರ್ ಯಾಕಾಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ ಸರ್ ಇವತ್ತು ಅಷ್ಟು ಆಗಿ ನಡೆದಿದೆ ಸರ್ ಅವ್ರು ಫಾರ್ಟಿ ಪರ್ಸೆಂಟ್ ತೆಗಿತಾನೋ ಫಿಫ್ಟಿ ಪರ್ಸೆಂಟ್ ತೆಗಿತಾನೋ ಅವ್ನ ಯೋಗ್ಯತೆಗೆ ತಕ್ಕಂತೆ ಕನಸು ಕಾಣ್ತಾನೆ ಸರ್ ಮಾಸ್ಕ್ ಕಾಪಿ ಮಾಡ್ಕೊಂಡು ಬಂದರೆ ಅವ್ರ ಭವಿಷ್ಯ ಹಾಳಾಗೋಗುತ್ತೆ ಸರ್ ಸೊ ಸ್ಟ್ರಿಕ್ಟಾಗಿ ನಡೆದಿದೆ ಇದು ವಿಷನ್ ಇರತಕ್ಕಂಥ ಮಿನಿಸ್ಟರ್ ತಗೊಳ್ಳೋ ತೀರ್ಮಾನ ಸರ್ ಸರ್ ದಯವಿಟ್ಟು ನೋಡಿ ನಮ್ಮ ಸರ್ಕಾರವನ್ನು ನಾನೇ ರಿಕ್ವೆಸ್ಟ್ ಮಾಡಿದ್ದೀನಿ ಒಂದೊಂದು ಮೊಟ್ಟೆ ಕೊಡ್ತಿದ್ವಿ ಸರ್ ದಯವಿಟ್ಟು ಎರಡು ಮೊಟ್ಟೆ ಕೊಡಿ ಅದು ಇಂಪ್ಲಿಮೆಂಟ್ ಆಗ್ತಿದೆ ಬೈಸಿಕಲ್ ನಿಲ್ಲಿಸಿದ್ರು ಅದನ್ನು ಪ್ರಾರಂಭ ಮಾಡ್ತೀವಿ ಅಂತ ನಮ್ಮ ಮಿನಿಸ್ಟ್ರು ಸೆಷನಲ್ಲೇ ರಿಪ್ಲೈ ಕೊಟ್ಟಿದ್ದಾರೆ ಸರ್ ಒಂದು ಜೊತೆ ಶೂಸು ಎರಡು ಜೊತೆ ಸಾಕ್ಸಿದೆ ಹಳ್ಳಿ ಮಕ್ಳಿಗೆ ಕಷ್ಟ ಆಗುತ್ತೆ ಅದನ್ನ ಎರಡು ಜೊತೆ ಶೂಸು ನಾಲ್ಕು ಜೊತೆ ಕೊಡಿ ಅಂತ ಸೆಷನ್ನಲ್ಲಿ ನಾನೇ ಪ್ರಶ್ನೆ ಮಾಡಿದ್ದೀನಿ ಅದನ್ನು ಮುಂದಿನ ವರ್ಷದಿಂದ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಮತ್ತೆ ಇವತ್ತು ಟೀಚರ್ಸ್ ನೇಮಕಾತಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಿದ್ರು ಈಗ ಹನ್ನೆರಡು ಸಾವಿರ ಜನ ನೇಮಕಾತಿ ಮಾಡಿದ್ದೀವಿ ಈ ಐದು ವರ್ಷದಲ್ಲಿ ಇನ್ನೊಂದು ಸಲವೂ ಮಾಡೋಣ ಅಂತ ಜನರಲ್ಲಾಗಿ ಸರ್ಕಾರಗಳು ಒಂದೇ ಸಲ ಮಾಡೋದು ನೇಮಕಾತಿ ಇಷ್ಟು ಚೇಂಜಸ್ ತರ್ತಿದ್ದಾರೆ ಸರ್ ಫಲಿತಾಂಶ ಕುಸಿಯೋದನ್ನು ಡೈರೆಕ್ಟಾಗಿ ಆಗಿ ನೋಡಬೇಡಿ ಸರ್ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಸರ್ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಐದನೇ ಪ್ಲೇಸಲ್ಲಿ ಇತ್ತು ಸರ್ ಲಾಸ್ಟ್ ಇಯರ್ ರಿಸಲ್ಟಲ್ಲಿ ನಾನೊಂದು ತಾಲೂಕು ಎಮ್ ಎಲ್ ಎ ಆಗಿ ನಾನು ಇವತ್ತು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಸರ್ ಡಿಸ್ಟಿಕ್ ಅಂದರೆ ಅಲ್ಲಿ ಆರು ತಾಲೂಕು ಬರುತ್ತೆ ಸರ್ ಐದು ತಾಲೂಕು ಫಲಿತಾಂಶಕ್ಕೂ ನಾನು ಕಾರಣ ಆಗೋಕ್ಕಾಗಲ್ಲ ಸರ್ ನನ್ನ ತಾಲೂಕಿನ ಕೊನೆ ವರ್ಷದ ಪೊಸಿಷನ್ ಫಿಫ್ತ್ ಈ ಸಲ ನಾನು ಅದನ್ನು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಗೌರ್ಮೆಂಟ್ ಸ್ಕೂಲಲ್ಲಿ ಟೈಮ್ ಟೇಬಲ್ ಹಾಕಿ ನಡೆಸಿದ್ದೀನಿ ಸೂಪರ್ ಸಿಕ್ಸ್ಟಿ ಅಂತ ಮಾಡಿ ಯಶಸ್ವಿ ಮಾಡಿದ್ದೀನಿ ಬದಲಾವಣೆ ತರ್ತಾ ಇದ್ದೀವಿ ಸರ್ ಪಾಸಿಂಗ್ ಪರ್ಸೆಂಟೇಜ್ ಮೇಲೆ ಎಫೆಕ್ಟ್ ಇರ್ಬೋದು ಬಟ್ ಅದು ಬರ್ತಿದೆ ನಾನು ಮಧು ಬಂಗಾರಪ್ಪ ಸಾಹೇಬರಿಗೆ ನಾನೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಲೋನಾಗಿ ಹೇಳ್ತಿದ್ದೀನಿ ಇದು ಸೂಪರ್ ಡಿಸಿಷನ್ ಇದು ರಿಫ್ಲೆಕ್ಷನ್ ಏನೋ ಹತ್ತು ವರ್ಷಕ್ಕೆ ಕಾಣಿಸುತ್ತೆ ಸರ್ ಎಸ್ ಸರ್ ಎಸ್ ಸರ್ ಇಲ್ಲ ಸರ್ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಅವರು ಆಗಿ ಯಾವ ಫಾರ್ಮುಲಾ ಅಪ್ಲೈ ಮಾಡಿರ್ತಾರೆ ನೋಡಿ ಸರ್ ಮೊದಲೆಲ್ಲ ಹೆಂಗೆ ವ್ಯಾಲ್ಯೂಷನ್ ನಡೆಯೋದು ಅಂದರೆ ಸರ್ ಈ ರೂರಲ್ ಹುಡುಗರಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಆಗಿ ತರ್ಟಿ ಫೈವ್ ಮಾರ್ಕ್ಸ್ ತೆಗಿತಿರ್ಲಿಲ್ಲ ಸರ್ ಆವಾಗ ಹಳೆ ಸಿಸ್ಟಮಲ್ಲಿ ಏನಿತ್ತು ತರ್ಟಿ ಬಂತು ಅನ್ಕೊಳ್ಳಿ ಆ ಹುಡುಗರಿಗೆ ಬೇರೆ ಸಬ್ಜೆಕ್ಟಲ್ಲಿ ಒಂದು ಹತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಬಂದರೆ ಆ ಐದನ್ನ ತೊಗೊಂಡು ಇಲ್ಲಾಕಿ ತರ್ಟಿ ಫೈವ್ ಅಂತ ಟ್ರೀಟ್ ಮಾಡಿ ಪಾಸ್ ಮಾಡೋರು ತುಂಬ ಜನ ಹುಡುಗರು ಏನು ಮಾಡೋರು ಟೆಂತ್ ಪಾಸಾಗಿ ಟ್ವೆಲ್ತ್ ಪಾಸಾಗಿ ಅವರು ಯಾವುದೋ ಒಂದು ಟೆಂತ್ ಎಲಿಜಿಬಿಲಿಟಿ ಇರೋ ಕೋರ್ಸ್ಗಳಿಗೋ ಕೆಲವು ಎಸ್ ಡಿ ಎಕ್ಸಾಮ್ಸು ಬರ್ಕೊಳ್ಳೋರು ಸೊ ಈ ಗ್ರೇಸ್ ಏನಾಯ್ತು ಸಡನ್ ಆಗಿ ಒಂದು ತೀರ್ಮಾನ ತಗೊಂಡಾಗ ಸರ್ ಈ ಮುಂಚೆ ಸುರೇಶ್ ಕುಮಾರ್ ಅವರು ಇದ್ರು ಸರ್ ತೀರ್ಮಾನಗಳಿರ್ತಾವೆ ಸ್ಟಿಕ್ಟ್ ಆಗಿ ನಡೆಸೋದು ತಪ್ಪಾ ಅವ್ರು ಸ್ಟಿಕ್ಟಾಗಿ ಆಗಿ ಬರೀತಾ ಇದಾರೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ ಸಿ ಸಿ ಕ್ಯಾಮ್ರಾ ಹಾಕೋದು ತಪ್ಪಾಕ್ಟ್ ಆಗಿ ನಡೆದಾಗ ಆಟೋಮೆಟಿಕ್ ಆಗಿ ಫಲಿತಾಂಶ ಬಿದ್ದಿದೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್ ಈ ಬಾರಿ ಸರ್ಕಾರಿ ಶಾಲೆಯ ಹುಡುಗಿ ಟಾಪ್ ಮಾಡಿದ್ವಿ ಅಷ್ಟೇ ಪ್ರತಿ ವರ್ಷ ಸಿಕ್ಸ್ ಟ್ವೆಂಟಿ ಫೈವ್ಗಳು ಗಳು ತುಂಬಿ ತುಳುಕ್ತಾ ಇತ್ತು ಇದು ನಿಯತ್ತಾಗಿ ಪರೀಕ್ಷೆ ನಡೆಸಿದ್ರೆ ಸರ್ ಶಿಕ್ಷಣ ಕ್ಷೇತ್ರದ ಪಾವಿತ್ರತೆಯನ್ನ ಮಧು ಬಂಗಾರಪ್ಪನವರು ಉಳಿಸಿದ್ದಾರೆ ಈ ವರ್ಷ ನಾನು ಅದಕ್ಕೆ ಸಲ್ಯೂಟ್ ಹೇಳ್ತೀನಿ ಆಕ್ಸಪ್ ಹೇಳ್ತೀನಿ ನಾನು ನನ್ನ ಹುಡುಗಿ ಕಾಣಿಸಿದ್ರೆ ಸಾಕು ಸರ್ ಮೋಸ್ಟ್ಲಿ ನಿಮಗ್ ಕಾಣಿಸಕ್ಕೆ ಸಾಧ್ಯ ಇಲ್ಲ ಅಲ್ವಾ ನನಗೆ ಇಷ್ಟಪಡ್ತಾಳಲ್ಲ ಹುಡುಗಿ ಈಗ ನಾನು ಬಾಳ ಸಂಗಾತಿ ಆಗಿದ್ದಾಳಲ್ಲ ಅವಳಿಗೆ ನಾನು ಚೆನ್ನಾಗಿ ಕಾಣಿದ್ರೆ ಸಾಕು ಹಾ ಇರ್ಲಿಲ್ಲ ಒಂದು ನಿಮಿಷ ಒಂದೊಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್ ಒಂದು ನಿಮಿಷ ನಮ್ಮ ಮಧು ಬಂಗಾರಪ್ಪ ಸರ್ ಆ ಏರ್ ಸ್ಟೈಲಲ್ಲಿ ಅವ್ರ ಫ್ಯಾನ್ಸ್ ಇದ್ದಾರೆ ನಾನು ಲಕ್ಷಾಂತರ ಜನ ಇದ್ದಾರೆ ಸರ್ ವಿಜೇಂದ್ರ ಅವ್ರಿಗೆ ದೃಷ್ಟಿ ಸರಿ ಇಲ್ಲ ಅಂದ್ರೆ ಅವರವರ ಭಾವಕ್ಕೆ ಅವರವರ ಬಕುತಿಗೆ ಈಗ ಮಧು ಬಂಗಾರಪ್ಪನವರು ಆ ಏರ್ ಸ್ಟೈಲಲ್ಲಿ ಇಲ್ಲ ನಾನು ಮಾತಾಡಿ ಪ್ಲೀಸ್

ಆ ಒಂದು ನಿಮಿಷ ಒಂದು ನಿಮಿಷ ಹಂಗಾದ್ರೆ ಒಂದು ನಿಮಿಷ ಸರಿ ಒಂದು ನಿಮಿಷ ಒಂದು ನಿಮಿಷ ಸರ್ ಪ್ಲೀಸ್ ಲೆಟ್ ಮೀ ಆನ್ಸರ್ ಪ್ರತಿ ಕ್ಷೇತ್ರಕ್ಕೂ ಒಂದು ಡಿಸಿಪ್ಲಿನ್ ಇರುತ್ತೆ ನಾನು ಒಪ್ಕೊಂತೀನಿ ಈಗ ಪತ್ರಿಕೋದ್ಯಮಕ್ಕೆ ಇಲ್ಲಿ ಕೂತಿರೋರೆಲ್ಲ ಜರ್ನಲಿಸಮ್ ಸರ್ಟಿಫಿಕೇಟ್ ಇದ್ದೇ ಕೂತಿದ್ದೀರಾ ಇಲ್ಲ ತಾನೆ ನಿಮ್ಮ ನಿಮ್ಮ ಟ್ಯಾಲೆಂಟ್ ತಾಕತ್ತಿಂದ ಕೂತಿದ್ದೀರಾ ಶಿಕ್ಷಣ ಸಚಿವರಾಗಿದ್ದ ತಕ್ಷಣ ವಿಜಯೇಂದ್ರ ಅವ್ರು ಕೂದಲು ಬರಲಿಲ್ಲ ಆದರೆ ಅದು ನಾವೇನ್ರಿ ಮಾಡೋಕ್ಕಾಗುತ್ತೆ ಅವ್ರು ಚೆನ್ನಾಗಿ ಕೂದಲು ಬೆಳೆದ ಸ್ಟೈಲಾಗಿ ಕಳಿಸ್ತಾ ಇದ್ದಾರೆ ಎಸ್ ಸರ್ ಅಲ್ವಾ ಸರಿ ಓಕೆ ಏರ್ ಸ್ಟೈಲ್ ಏರ್ ಸ್ಟೈಲ್ ಸರ್ ಹೇಳಿ ಸರ್ ಎಸ್ ಎಸ್ ಹಾ ಸರ್ ನಾನು ಹೇಳೋದು ಈಗ ನಾನು ನಿಮ್ಮನ್ನೇ ಕೇಳ್ತೀನಿ ಅವರು ಚಂದವಾಗಿ ಕಾಣಿಸ್ತಾ ಇದ್ದಾರೆ ನೀಟಾಗಿ ಅವ್ರದ್ದು ಏರ್ ಸ್ಟೈಲ್ ಅದು ಅವ್ರು ಸಡನ್ನಾಗಿ ಒಂದು ಪೋರ್ಟ್ಫೋಲಿಯೋ ಬಂದು ಇದು ಮಾಡ್ತೀವಿ ಅಂತಾರೆ ಅವ್ರಿಗೆ ಅವ್ರು ಅಂದ್ಕೊಂಡಿದ್ದಾರೆ ಅವ್ರದ್ದು ಸ್ವಾತಂತ್ರ್ಯ ಅದು ಅದನ್ನು ಸಡನ್ನಾಗಿ ಇವರು ಚೇಂಜ್ ಮಾಡಿ ಅಂತ ಏರ್ ಸ್ಟೈಲ್ ಬಗ್ಗೆ ಮಾತಾಡಿದ್ರೆ ಇದು ವೈಯಕ್ತಿಕ ತೇಜವಾದ ಅಲ್ವಾ ಅಲ್ವಾ ಈಗ ನಮ್ಮ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವರು ಈ ದೇಶ ಕಂಡ ಅತಿದೊಡ್ಡ ನಾಯಕ ಅವ್ರ ಏರ್ ಸ್ಟೈಲ್ ಬಗ್ಗೆ ಯಾರು ಪ್ರಶ್ನೆ ಮಾಡಲಿಲ್ಲವೆ ಪ್ರಶ್ನೆ ಮಾಡಲಿಲ್ಲವೆ ಮೊದಲೆಲ್ಲ ಒಂದು ನಿಮಿಷ ಮೊದಲೆಲ್ಲ ಗಡ್ಡ ಬಿಟ್ಟರೆ ಲವ್ ಫೇಲ್ಯೂರ್ ಅರ್ಥ ಇತ್ತು ಒಂದು ನಿಮಿಷ ಗಡ್ಡ ಬಿಟ್ಟರೆ ಲವ್ ಫೇಲ್ಯೂರ್ ಅರ್ಥ ಇತ್ತು ಹಂಗಾದ್ರೆ ಇವತ್ತು ಈ ದೇಶದ ರಾಜ್ಯದ ರಾಜಕಾರಣದಲ್ಲಿ ಗಡ್ಡ ಬಿಟ್ಟೋರ್ದೆಲ್ಲ ಲವ್ ಅಲ್ಲ ಒಂದು ನಿಮಿಷ ಸರ್ ಪ್ಲೀಸ್ ಅಲ್ಲ ಒಂದು ನಿಮಿಷ ಸರ್ ಒಂದು ನಿಮಿಷ ಈಗ ಗಡ್ಡ ಬಿಟ್ಟವ್ರದೆಲ್ಲ ಲವ್ ಫೀಲೂರ್ ಅಂತ ಇದ್ರಲ್ಲ ಈ ದೇಶದ ರಾಜ್ಯದ ರಾಜಕಾರಣದಲ್ಲಿ ಗಡ್ಡ ಬಿಟ್ಟೋದೆಲ್ಲ ಲವ್ ಫೀಲೂರ ನನ್ನ ಹೆಸರು ಹೇಳಲ್ಲ ನಾನು ಹೇಳೋದು ಅಲ್ಲ ಯಾರು ಹೇಳೋದು ಕಂಪೇರ್ ಮಾಡ್ತಿಲ್ಲ ಕಂಪೇರ್ ಮಾಡ್ತಿಲ್ಲ ಸರಿ ನಾನು ಹೇಳೋದು ಈಗ ಹೇಳೋದು ಮಧು ಬಂಗಾರಪ್ಪ ಅವ್ರಿಗೊಂದು ಅಪಿಯರೆನ್ಸ್ ಇದೆ ಅವ್ರಿಗೊಂದು ಸ್ಟೈಲ್ ಇದೆ ಅದನ್ನು ಅವ್ರು ಫಾಲೋ ಮಾಡ್ತಿದ್ದಾರೆ ಇವ್ರು ಆ ವಿಚಾರದಲ್ಲಿ ತೇಜೋವಾದ ಮಾಡಿದ್ರೆ ವೈಯಕ್ತಿಕವಾಗಿ ಎಂಟ್ರಿ ಆದರೆ ನಾನು ಹೇಳೋದು ಏನು ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ರೆ ನಾವು ಕಾಂಗ್ರೆಸ್ ಅವರು ಕಡಲೆ ವಿಜಯ ತಿಂತಿರ್ತೀವ ಇಲ್ಲ ಇಲ್ಲ ಕನ್ನಡ ಅಲ್ಲ ಸರ್ ಒಂದು ನಿಮಿಷ ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ ಕನ್ನಡನ ಸಲಹೆ ಸಲಹೆ ನಾನು ಕೊಡೋ ಅಷ್ಟು ದೊಡ್ಡವನಲ್ಲ ಅವ್ರ ಕನ್ನಡ ಚೆಂದವಾಗಿ ಬರುತ್ತೆ ಅವ್ರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ ಹಾ ಹಾ ಹ್ಞೂ ಇಲ್ಲ ನಾನು ಏನು ಗೊತ್ತಾ ಅಲ್ಲಲ್ಲ ಒಂದು ನಿಮಿಷ ಕೇಳಿ ಉಳ್ಳವರು ಶಿವಾಲಯ ಮಾಡುವರಯ್ಯ ನಾನೇನು ಮಾಡಲ್ಲಯ್ಯ ಏ ಇರಿ ಸರ್ ಹಂಗೆ ನೀವು ಒಂದು ನಿಮಿಷ ನನ್ನ ನರೇಟ್ ಮಾಡೋಕ್ಕೆ ಈಗ ನೀವು ಎಲ್ಲ ನನ್ನ ಮೇಲ್ಬಿದ್ದರೂ ನಾನು ಕೂಲ್ ಕೂಲಾಗಿದ್ದೀನಿ ನೀವು ನನ್ನ ಪ್ರಸೆ ತೋಟ ಅಲ್ಲ ನಾನು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ ಒಂದು ನಿಮಿಷ ಅಲ್ಲ ನಾನು ಒಂದು ನಿಮಿಷ ಅಪ್ಪ ನನ್ನ ದೃಷ್ಟಿಯಲ್ಲಿ ಅವ್ರ ಕನ್ನಡ ಕರೆಕ್ಟ್ ಆಗಿದೆ ಇಲ್ಲ ಇಲ್ಲ ನಾನು ಅಪ್ಪ ನನಗೆ ನಮ್ಮ ಮಧು ಅಣ್ಣನ ಕನ್ನಡ ನನಗಿಷ್ಟ ನಮ್ಮ ಮಧು ಅಣ್ಣ ಚೆನ್ನಾಗಿ ಮಾತಾಡ್ತಾರೆ ಓದಕ್ಕೆ ಬರ್ದೇನೆ ಮಿನಿಸ್ಟರ್ ಆಗ್ತಾರ ಇಂಥ ಗಟ್ಟಿ ತೀರ್ಮಾನಗಳು ತಗೊಂತಾರ ಸರ್ಕಾರಿ ಡಾಕ್ಯುಮೆಂಟ್ಗಳು ಸರ್ ಮಾತಾಡುವಾಗ ಒಂದು ಮಾತಾಡುವಾಗ ಒಂದು ಫ್ಲೋ ಅಲ್ಲಿ ಇಲ್ಲ ಆ ಮೂಮೆಂಟ್ ಅಲ್ಲಿ ಯಾರೋ ಪತ್ರಕರ್ತರು ಪಾಪ ಒಂದು ಮಾತು ಕೇಳಿರ್ತಾರೆ ಹೇ ಬರಲ್ಲ ಹೋಗು ಅಂತಿರ್ತಾರೆ ಹಾಂ ಸರ್ ಅದು ಏನಾಗ ಈಗ ನೋಡಿ ಮಾತಾಡೋ ಒಂದು ನಿಮಿಷ ಮಾತಾಡೋ ಒಂದು ನಿಮಿಷ ಈಗ ಮಾತಾಡೋವಾಗ ಮಾತಾಡೋವಾಗ ನಾನು ಈಗ ಮಾತಾಡ್ತಿರ್ತೀನಿ ಅಲ್ಲಿ ಯಾವುದೋ ಒಂದು ಸಣ್ಣ ಲೈನ್ನ ಇಟ್ಟು ಎಡದಾಡ್ಬಿಟ್ರೆ ಕಷ್ಟ ಆಗುತ್ತೆ ಮಧು ಬಂಗಾರಪ್ಪನವ್ರಿಗೆ ಕನ್ನಡ ಬರುತ್ತೆ ಕನ್ನಡ ಓದೋಕ್ಕೂ ಬರುತ್ತೆ ಏನೋ ಕೆಲವು ಮಾತಾಡೋವಾಗ ಒಂದೊಂದು ತಪ್ಪಾಗ್ಬೋದು ಈಗ ಹಳೆ ಕನ್ನಡ ಪುಸ್ತಕ ತನ್ನ ಮುಂದೆ ಇಟ್ಟರೆ ನಾವೇ ಎಂಬತ್ತು ಪರ್ಸೆಂಟ್ ಜನ ಹಳೆಗನ್ನಡ ಓದೋಕ್ಕಾಗಲ್ಲ ಹಂಗೆ ಅಂತ ನಮ್ಮ ಕನ್ನಡ ಪ್ರೀತಿಯನ್ನು ಪ್ರಶ್ನೆ ಮಾಡೋಕ್ಕಾಗುತ್ತೆ ಪ್ರಶ್ನೆ ಮಾಡೋಕ್ಕಾಗಲ್ವೇ ಕನ್ನಡ ಪ್ರೀತಿಯ ನಾನು ಹೇಳೋದು ಅವರು ಕರ್ನಾಟಕದಲ್ಲೇ ಹುಟ್ಟಿದವರು ಅವ್ರ ತಂದೆಯವರು ಈ ರಾಜ್ಯವನ್ನು ರೂಲ್ ಮಾಡಿದವರು ಶಿವಮೊಗ್ಗನ ಬೆಳೆಸಿದವರು ಅವರು ಶಿಕ್ಷಣ ಸಚಿವರಾದವರು ಯಾವುದೋ ಒಂದೆರಡು ಮಿಸ್ಟೇಕ್ ಮಾಡಿದ್ರೆ ಕ್ಷಮಿಸಬೇಕು ಈ ಬಿ ಜೆ ಪಿಯವರೆಲ್ಲದನ್ನು ಮೈಕ್ರಾಸ್ಕೋಪ್ ಇಟ್ಕೊಂಡು ನೋಡ್ತಾರೆ ನಾವು ಮೈಕ್ರಾಸ್ಕೋಪ್ ಇಟ್ಕೊಂಡು ನೋಡಕ್ಕೆ ಸ್ಟಾರ್ಟ್ ಆದರೆ ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಮತ್ತೆ ಸರ್ ಸರ್ ಆ ಎಕ್ಸ್‌ಪರ್ಟ್ ಸೆಕ್ಚರ್ ಇರಬೇಕು ಅಂತ ಹೇಳನ್ತು ಮೇಡಂ ಸರ್ ಆಗ್ಲಿ ನೀವು ಶಿಕ್ಷಣಕ್ಕೆ ಸಂಬಂಧಪಟ್ಟಕ್ಕೆ ಸಾಕಷ್ಟು ಚರ್ಚೆ ಮಾಡಿದರ ಹಾಗಾಗಿ ಸೆಕ್ಚರ್ಗೆ ಆಯೇಷನ್ ಮುಸ್ಕೋಬೇಕು ಅಂತಂತ ಅಥವಾ ಅಡ್ವೈಸ್ ಕೊಡಕ್ಕೆ ನಾನು ಯಾರು ಸರ್ ನಾನು ಅಲ್ಲ ಅಡ್ವೈಸ್ ಕೊಡ್ತೀನಿ ಅದು ಮಧು ಬಂಗಾರಪ್ಪಾ ಸರ್ ಅವರು ಆಪ್ಷನಲಿ ಆಗಿ ನಿಮ್ಮ ತಲೆನೇ ನಾನು ಮಧು ಬಂಗಾರಪ್ಪಾ ಸರ್ ಒಂದು ನಿಮಿಷ ನಾನು ಮಧು ಬಂಗಾರಪ್ಪ ಸರ್ ಒಂದು ನಿಮಿಷ ಸರ್ ಮಧು ಬಂಗಾರಪ್ಪ ಸಾಹೇಬರು ಅವ್ರ ಸ್ಟೈಲು ನನಗೆ ಗೊತ್ತಿರೋ ಪ್ರಕಾರ ಅವ್ರ ಇಷ್ಟಪಡೋರು ಲಕ್ಷಾಂತರ ಜನ ಇದ್ದಾರೆ ಅವ್ರ ಕಣ್ಣಿಗೆ ಅವ್ರು ಚೆನ್ನಾಗಿಯೇ ಕಾಣಿಸ್ತಾ ಇದ್ದಾರೆ ನಾನು ಹೇಳೋದು ವಿಜೇಂದ್ರ ಅವರು ಯಾಕೆ ಇಷ್ಟು ತಲೆಗೆಡ್ಸ್ಕೊತಾ ಇದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ ವಿಜೇಂದ್ರ ಅವ್ರಿಗೆ ಇಶ್ಯೂಸ್ ಬಗ್ಗೆ ಮಾತಾಡೋಕ್ಕೆ ಕಂಟೆಂಟ್ ಇಲ್ಲ ಕಂಟೆಂಟ್ ಮುಗಿದೋಗಿದೆ ಓದೋಕ್ಕೆ ಟೈಮ್ ಇಲ್ಲ ಸಿಗ್ನೇಚರ್ಗಳಲ್ಲಿ ಲಾಸ್ಟ್ ಟರ್ಮ್ ಕಳೆದೋಯ್ತು ಅವ್ರದ್ದು ಸಿಗ್ನೇಚರು ಡಾಕ್ಯುಮೆಂಟು ಕಳೆದೋಯ್ತು ಇವಾಗ ಮುಂದಿನ ಸಲ ಏನಾದರೂ ಅಧಿಕಾರಕ್ಕೆ ಬಂದರೆ ಏನು ಮಾಡ್ಬೋದು ಅಂತ ಅವ್ರು ಹಿಂದೆ ಇರೋರೆಲ್ಲ ಸ್ವಲ್ಪ ಆ ಸೆಟ್ಲ್ಮೆಂಟ್ಗಳು ಡೀಲ್ಗಳು ಬಿಟ್ಟು ಓದಿದ್ರೆ ಚೆನ್ನಾಗಾಗುತ್ತೆ ವಿಜೇಂದ್ರ ಸರ್ ಮಧು ಬಂಗಾರಪ್ಪ ಅವರು ವೈಯಕ್ತಿಕ ವಿಚಾರಕ್ಕೆ ಬರಬೇಡಿ ಅದು ಏನು ಡೈಲಾಗ್ಗಳು ಕಟಿಂಗ್ ಮಾಡಿಸಿ ಅಂದರೆ ಕಳಿಸ್ತೀವಿ ಅಂತಾರೆ ಅವ್ರ ಐ ಟಿ ಟೀಮ್ ಅವ್ರಿಗೆ ಟ್ವೀಟ್ ಮಾಡ್ತಾರೆ ನಾವು ಇದಾಗ್ತೀವಿ ಅಂತ ನಾನು ಹೇಳೋದು ರಾಜಕಾರಣ ಐಡಿಯಾಲಜಿಕಲಿ ಫೈಟ್ ಬಿಟ್ಟು ಆಚೆ ಹೋಗ್ತಿದೆ ಎನಿ ಅವ್ರು ವಿಜೇಂದ್ರ ಅವರೇ ದಯವಿಟ್ಟು ಈಶ್ವರಪ್ಪನವ್ರ ಬಗ್ಗೆ ಯತೀಂದ್ರ ಅವ್ರ ಬಗ್ಗೆ ಮತ್ತೆ ನನಗೆ ಗೊತ್ತು ನೀವು ನನಗೆ ಬೈದು ಬಿಡ್ತೀರಾ ನೀವೇನು ಬೈತೀರ ಅಂತಲೂ ನನಗೆ ಗೊತ್ತು ಐ ಆಮ್ ವೇಟಿಂಗ್ ಫಾರ್ ಯುವರ್ ವಿಡಿಯೋಸ

ನಾನು ನೆಕ್ಸ್ಟ್ ಮಂತ್ ಪ್ರೆಸ್ ಮೀಟಿಗೆ ಕಂಟೆಂಟ್ ಬೇಕಲ್ಲ ಸರ್ ಅಲ್ವಾ ಬುದ್ಧಿವಂತ ರಾಜಕಾರಣಿ ಹೇಳದೇನಿರಿ ಥ್ಯಾಂಕ್ ಯು ಸೋ ಮಚ್ ಸರ್ ಹಾಂ ಏನು ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ಬೇರೆ ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ ಆ ಚಾಲೆಂಜ್ ಪರವಾಗಿ ನಿಲ್ತೀನಿ ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತೆ ಅಂತಲ್ಲ ನಾವು ಗೆಲ್ತೀವಿ ಅಂತ ಅಂತೇಳಿದ್ದೀನಿ ಗೆಲ್ತೀವಿ ನಾನು ಒಂದು ನಿಮಿಷ ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕ್ಕೊಂಡು ಕೇಳಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟ್ ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ದರು ಅವರು ಒಂದೇ ಒಂದು ಓಟ್ ತಗೊಳ್ಳಿ ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ ಆ ಏನು ಕೇಳ್ತಾರೆ ಸುಮ್ಮನೆ ಇದೆ ಸರ್ ನಾನು ಮಾಡಿರೋ ಚಾಲೆಂಜಿಂಗ್ ನಾನು ನಿಲ್ತಾಯಿದೀನಿ ಆ ಅದೆಲ್ಲ ಆಗಲ್ಲ ಸರ್ ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರಿಗೆ ಗೆಲ್ಸೋದು ಥ್ಯಾಂಕ್ ಯು ಸೋ ಮಚ್ ಸರ್ ಇರಲಿ ಬಿಡಣ ಹಾ ಹಾ ಭಾಳ ಫೇಕ್ ಸರ್ಟಿಫಿಕೇಟ್ ತಗೊಂಡು ಎಂ ಬಿ ಬಿ ಎಸ್ ಮಾಡಿರೋ ಹಿಂಗೆಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ ಥ್ಯಾಂಕ್ ಯು ಸರ್ ಊಟ ಮಾಡಿಕೊಡೋ ಸರ್